Hello everyone, ಇದು ಗುರುವಾರದ ವ್ಲಾಗ್ ರೀ. ಬೆಳಗ್ಗೆನೇ ಸ್ಟಾರ್ಟ್ ಮಾಡಿ ನೋಡ್ರಿ. ಇವತ್ತು ಇವತ್ತು ಗುರುವಾರ ಮಾರ್ಗಶಿರ ಲಕ್ಷ್ಮೀ ಪೂಜೆ ಐತೆ ನೋಡ್ರಿ. ಅದ್ರ ಸಲುವಾಗಿ ಅಂತೇಳಿ ಸ್ವಲ್ಪ ಜಲ್ದಿನೇ ಎದ್ದೀನಿ ಇವತ್ತು. ಒಂದು ಐದು ಗಂಟೆಗೆಲ್ಲ ಎದ್ದಿದ್ದೆ ಇವತ್ತು. ಎದ್ದು ಈಗೆಲ್ಲ ಕಸ ಆಮೇಲೆ ಪರ್ಶಿ ಎಲ್ಲ ಒರೆಸ್ಕೊಂಡು ಈಗ ಹೊಸ್ತಲು ಪೂಜೆ ಮಾಡಾಕತ್ತೀನಿ ನೋಡ್ರಿ. ಹೊಸ್ತಲಿಗೆಲ್ಲ ಈ ಥರ ರಂಗೋಲಿ ಎಲ್ಲ ಹಾಕಿ ಅರ್ಶಿನ ಹಚ್ಚಿ ಈ ಥರ ಕಂಪ್ಲೀಟಾಗಿ ನಾನು ರಂಗೋಲಿ ತೆಗೆದಿರೋದನ್ನ ತೋರಿಸ್ತೀನಿ ನೋಡ್ರಿ. ಡೈಲಿ ಈ ಥರ ತೆಗಿಯೋಕ್ಕಾಗದಿದ್ರೂ ಸ್ವಲ್ಪ ಶಂಖಚಕ್ರ ಮತ್ತು ಸ್ವಸ್ತಿಕನ ತೆಗೆದು ಲಕ್ಷ್ಮೀ ಪಾದನ ತೆಗೆದ್ರೂ ನಡಿತೈತೆ ನೋಡ್ರಿ. ನಾನು ಈ ರೀತಿ ಡೈಲಿ ಒಂದು ಸ್ವಲ್ಪ ಚೇಂಜಸ್ ಮಾಡಿ ತೆಗ್ದಿರ್ತೀನಿ. ಆಕಳ ಪಾದ ಆಮೇಲೆ ಜಯ ಮತ್ತು ವಿಜಯ ಅಂತ ಕಂಪಲ್ಸರಿ ಬರಿಬೇಕು, ನಾನು ಬರೀತೀನಿ. ಇವತ್ತಿನ ರಂಗೋಲಿ ನೋಡ್ರಿ ಈ ರೀತಿ ತೆಗಿಕತ್ತೀನಿ. ಇವತ್ತು ಲಕ್ಷ್ಮೀ ಪೂಜೆ ಮಾಡಾಕತ್ತೀನಿ. ಸ್ವಲ್ಪ ಅಷ್ಟರೊಳಗೆ ಚೆನ್ನಾಗಿರಲಿ ಅಂತೇಳ್ಬಿಟ್ಟು ಸ್ವಲ್ಪ ಅಷ್ಟೇ ದೊಡ್ಡ ತೆಗ್ದು ಕ ತೆಗ್ದೀನಿ ನೋಡ್ರಿ. ಮತ್ತು ಇವತ್ತು ಏಕಾದಶಿ ಬೇರೆ ಐತೆ ನೋಡ್ರಿ. ಇದು ಎರಡನೇ ಏಕಾದಶಿ ನಾನು ಮಾಡ್ಕತ್ತಿದ್ರಿ. ಒಂದು ಐದು ಏಕಾದಶಿ ನಾನು ಸಂಕಲ್ಪ ಮಾಡ್ಕೊಂಡೀನಿ ಇಲ್ಲಿ ರಾಯರಿಗೆ. ಅದ್ರ ಸಲುವಾಗಿ ಇವತ್ತು ಎರಡನೇ ಏಕಾದಶಿ ನಾನು ಮಾಡಾಕತ್ತೀನಿ. ನಾನು ಎರಡು ಗುರುವಾರನೇ ಬಂದದ ನೋಡ್ರಿ ಈ ಸರಿ. ಹೀಗಾಗಿ ನೋಡೋಣ ಹೆಂಗಿರ್ತೈತಿ ಇವತ್ತಿನ ದಿನ ಅಂತ ಹೇಳ್ಬಿಟ್ಟು. ಇವತ್ತಿನ ರಂಗೋಲಿ ನೋಡ್ರಿ ಈ ರೀತಿ ನಾನು ತೆಗ್ದೀನಿ. ಆಮೇಲೆ ಇದೆಲ್ಲ ತೆಗೆದಾದ್ಮೇಲೆ ಸೈಡಿಗೆ ನಾನು ನಾರ್ಮಲ್ ಹೇಳಿನಲ್ಲ ಎಷ್ಟು ಸರಿ ಶ್ರೀ ಗುಡ್ಡನ ತೆಗಿತೀನಿ ಅಂತ ಹೇಳ್ಬಿಟ್ಟು ಈ ಥರ ಶ್ರೀ ಗುಡ್ಡನ ತೆಗೆದು ಅರ್ಶಿನ ಕುಂಕುಮನ ಏರಿಸ್ಬೇಕು ರೀ. ಸೈಡಿಗೆ ಎರಡು ಸೈಡು ನಾನಿಲ್ಲಿ ಆಕಳ ಪಾದನ ತೆಗೆದಿರ್ತೀನಿ. ಹಾಂ, ಬೆಳಗ್ಗೆ ಸ್ವಲ್ಪ ಹಸಿ ಇರ್ತೈತೆ ನೋಡ್ರಿ, ಅಷ್ಟೊಂದು ನೀಟಾಗಿ ಕಾಣಿಸಲ್ಲ. ಸ್ವಲ್ಪ ಒಣಗಾದ್ಮೇಲೆ ನಿಮ್ಗೆ ತೋರಿಸ್ತೀನಿ ರೀ ಎಷ್ಟು ಚಂದ ಅನಿಸ್ತೈತೆ ಅಂತ ಹೇಳಿ. ಅರ್ಶಿನ ಹಚ್ಚೋದ್ರಿಂದ ಇನ್ನೂ ಅಟ್ರಾಕ್ಟಿವ್ ಆಗಿ ಕಾಣಿಸ್ತೈತೆ ರೀ ಇದು ರಂಗೋಲಿ. ಆಮೇಲೆ ತುಳಸಿ ಹತ್ರ ಎಷ್ಟೇ ಸಿಂಪಲಾಗಿ ತೆಗ್ದಿದ್ದೆ ನಾನು, ನೋಡ್ತಿರ್ಬೋದು ನೀವು. ಇದೆಲ್ಲ ಆದಮೇಲೆ ರೀ ಸ್ನಾನ ಎಲ್ಲ ಮುಗಿಸ್ಕೊಂಡು ಆಮೇಲೆ ಇವತ್ತು ಗುರುವಾರ ಬೇರೆ rayara pooje ನಾನು ಮಾಡ್ತೀನಿ ನಾನು. ಹೀಗಾಗಿ ಎಲ್ಲ ದೇವ್ರದ್ದು ಸಾಮಾನುಗಳೆಲ್ಲ ನೀಟಾಗಿ ತೊಳೆದು ಈಗ ಪೂಜೆಗೆ ರೆಡಿ ಮಾಡಿ ಇಟ್ಕೊಂಡೀನಿ ರೀ ನಾನು. ಅಂದ್ರೆ ಸಾಯಂಕಾಲ ಪೂಜೆಗೆ ಸಮಯ ಎಲ್ಲ ಬೇಕಾಗ್ತದೆ ನೋಡ್ರಿ, ಅದನ್ನು ಎಲ್ಲ ಹೀಗೆ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ಟೆ ನಾನು. ಮಾಡಿಕೊಂಡು ಎಲ್ಲ ಪೂಜೆ ಮಾಡಿದ್ದೀನಿ ನೋಡ್ರಿ. ಇವತ್ತಿನ ಗುರುವಾರ ಸಿಂಪಲಾಗಿ ಮಾಡೀನಿ. ಇವತ್ತು ಏಕಾದಶಿ ಇರೋದ್ರಿಂದ ಹೂಗಳೇನು ಏರ್ಸಂಗಿಲ್ಲ ರಾಯರಿಗೆ, ಅದಕ್ಕೆ ಜಸ್ಟ್ ತುಳಸಿನೇ ಏರ್ಸೀನಿ. ಆಮೇಲೆ ಸ ನಾರಾಯಣಂದು ಲಕ್ಷ್ಮೀನಾರಾಯಣ ನಾನು ಒಂದು ಫೋಟೋ ತೊಗೊಂಡು ಬಂದಿದ್ದೆ ಮೊನ್ನೆ, ಅದನ್ನು ಇವತ್ತು ಪೂಜೆಗೆ ನಾನು ಇಟ್ಟೆ. ಈಗ ಹೊಸ್ತಲ ಮುಂದೆ ರಂಗೋಲಿ ತೆಗೆದಿರೋದನ್ನ ತೋರ್ಸಕತ್ತೀನಿ ನೋಡ್ರಿ. ಒಣಗಿಂದ ಎಷ್ಟು ಚಂದ ಕಾಣಿಸ್ತೈತ್ರಿ, ಅಷ್ಟನ್ನೆಲ್ಲ ಡ್ರೈ ಆಗಿಂದ ಒಂಥರ ಅಟ್ರಾಕ್ಟಿವ್ ಆಗಿ ಕಾಣಿಸ್ತೈತೆ ನೋಡ್ರಿ. ಹೊಸ್ತಲ ಹತ್ರ ಭಾಳ ಚಂದ ಅನಿಸ್ತೈತೆ, ನನಗಂತ್ರ ಇಷ್ಟ ಆಗ್ತೈತಿ. ಅದಾದಮೇಲೆ ನಾನು ಸ್ವಲ್ಪ ನಮ್ಮನೆಯವ್ರಿಗೆ ಟಿಫನ್ ಮಾಡೋಣ ಅಂತೇಳ್ಬಿಟ್ಟು ಸ್ವಲ್ಪ ಅವಲಕ್ಕಿ ಮಾಡಾಕತ್ತಿದ್ದೆ ನೋಡ್ರಿ.
ಅವಲಕ್ಕಿ ಅಂತೂ ಅಷ್ಟೊಂದೇನು ಈಸಿನೇ ಇದೆ ರೀ, ಒಂದು ಹತ್ತು ನಿಮಿಷನಾಗ ರೆಡಿ ಆಗಿಬಿಡ್ತೈತೆ ನೋಡಿರಿ. ಅರ್ಜೆಂಟಾಗಿ ಯಾರಾದ್ರು ಬಂದ್ರೆ ಆಮೇಲೆ ಈ ಥರ ಏನಾರು ಬ್ಯುಸಿ ಇದ್ದಾಗ ಈ ಥರ ನಾನು ಅವಲಕ್ಕಿ ಜಾಸ್ತಿ ಮಾಡಿಬಿಡ್ತೀನಿ. ಅವಲಕ್ಕಿ ಅಥವಾ ಉಪ್ಪಿಟ್ಟು ಜಲ್ದಿನೇ ಆಗಿಬಿಡ್ತೈತಿ ಇದು ಅವಲಕ್ಕಿ. ಅದಕ್ಕೆ ಅವ್ರಿಗೆ ಅವರೊಬ್ರಿಗೆ ಎಲ್ಲ ನಾನೇನಂದ್ರೆ ತಿನ್ನಲ್ಲ ಇವತ್ತು, ಇವತ್ತು ಉಪವಾಸ ಅಲ್ಲ, ಅದ್ರ ಸಲುವಾಗಿ ನಮ್ಮನೆಯವ್ರಿಗೆ ಅಂಥೇಳಿ ಅವಲಕ್ಕಿ ಮಾಡ್ಕೊಡಕತ್ತಿದ್ದೆ ಅಷ್ಟೇ. ಇಲ್ಲಿ ಅವಲಕ್ಕಿ ಎಲ್ಲ ಮಾಡಿಕೊಟ್ಟು ಸ್ವಲ್ಪ ಗೆಜ್ಜೆ ವಸ್ತ್ರ ಮಾಡೋದೈತ್ರಿ. ಅಂದ್ರೆ ಇವತ್ತು ಫಸ್ಟ್ ಟೈಮ್ ನಾನು ಲಕ್ಷ್ಮೀನಾರಾಯಣ ಫೋಟೋ ತಂದಿದ್ನಲ್ಲ, ಅದಕ್ಕೂ ಸ್ವಲ್ಪ ಏರಿಸ್ಬೇಕಾಗಿತ್ತು. ಅದ್ರ ಸಲುವಾಗಿ ಸ್ವಲ್ಪ ಗೆಜ್ಜೆ ವಸ್ತ್ರ ಮಾಡಿಕೊಂಡೆ. ಆಮೇಲೆ ತುಪ್ಪದ ಬತ್ತಿನೂ ಖಾಲಿಯಾಗಿ ಹೋಗಿತ್ತು, ಇನ್ನೊಂದು ಐದು ಅಷ್ಟೇ ಇದ್ದಿದ್ದು. ಅದು ಸಾಯಂಕಾಲ ಎಲ್ಲ ಪೂಜೆಗೆ ಬೇಕಾಗ್ತೈತೆ ನೋಡಿರಿ. ಅದಕ್ಕಂತೇಳ್ಬಿಟ್ಟು ಅವ್ರಿಗೆ ಇಷ್ಟು ನಾಷ್ಟ ಎಲ್ಲ ಹಾಕ್ಕೊಟ್ಟೆ. ಹಾಕ್ಕೊಟ್ಟು ಕೇಸಿ ನಾನು ಸ್ವಲ್ಪ ಅವ್ರ ಜೋಡಿ ಮಾತಾಡ್ಕೊಂಡು ಹಂಗೆ ಮಾತಾಡ್ತಾ ಗೆಜ್ಜೆ ವಸ್ತ್ರ ಮತ್ತು ತುಪ್ಪದ ಬತ್ತಿನೂ ರೆಡಿ ಮಾಡ್ಕೋಕತ್ತಿದ್ದೆ ನೋಡಿರಿ. ಇದೆಲ್ಲ ಮಾಡ್ಕೊಂಡು ಮಾಡಾದಮೇಲೆ ರೀ ಮಧ್ಯಾಹ್ನ ಮಾರ್ಕೆಟ್ಗೆ ಹೋಗಿ ಬಂದೆ ನಾನು. ಸ್ವಲ್ಪ ಹೂವು ಎಲೆ ಎಲ್ಲ ತರಬೇಕಾಗುತ್ತಲ್ಲ ಪೂಜೆಗೆ ರೀ, ಅದೆಲ್ಲ ತೊಗೊಂಡು ಬಂದಾದಮೇಲೆ ನಾನಿಲ್ಲಿ ಸ್ವಲ್ಪ ಹಾಲು ಆಮೇಲೆ ಬಾಳೆಹಣ್ಣು ಸಕ್ಕರೆ ತೊಗೊಂಡೆ ಒಂದು ಗ್ಲಾಸು. ಅಂದ್ರೆ ಬೆಳಗ್ಗಿಂದ ಟೀ ಮೇಲೆ ಅಷ್ಟೇ ಇದ್ದೆ ನಾನು, ಅದಕ್ಕೆ ಆ ಮಾರ್ಕೆಟಿಂದ ಬಂದಿಂದ ಅದು ತೊಗೊಂಡೆ. ಆಮೇಲೆ ಸಂಜೆ ಪೂಜೆ ನೋಡಿರಿ ಇವತ್ತಿಂದು. ಇವತ್ತಿನ ಮೂರನೇ ಮಾರ್ಗಶಿರ ಲಕ್ಷ್ಮೀ ಪೂಜೆ ನಂದು. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಸಿಂಪಲಾಗಿರೋ ರಂಗೋಲಿ ಮತ್ತು ಪೂಜೆನ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರ್ಲಿಕ್ಕೆ ಹೋಗ್ಬೇಡ್ರಿ. ಯಾರೇನೋ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತೀನಿ. Thank you for watching.